ನಮಸ್ತೆ ಸ್ನೇಹಿತರೆ, ಎಸ್ ವಿ ಡಿ ಕನ್ನಡದ ಮತ್ತೊಂದು ಸುಂದರವಾದ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಈ ದಿನ ನಾನು ಒಂದು ಪವಿತ್ರವಾದಂಥ ಸ್ಥಳದಲ್ಲಿ ನಾನು ನಿಮಗೆ ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಸ್ನೇಹಿತರೆ, ನೀವು ನೋಡ್ತಿರ್ತಕ್ಕಂಥ ಈ ಒಂದು ಪುಣ್ಯಕ್ಷೇತ್ರ ಏನಿದೆಯೋ ಇದು ಬೆಂಗಳೂರಿಂದ ಸುಮಾರು ಒಂದು ನಲವತ್ತೈದು ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥದ್ದು, ನಲವತ್ತರಿಂದ ನಲವತ್ತೈದು ಕಿಲೋಮೀಟರ್ ದೂರದ ಅಂತರದಲ್ಲಿರ್ತಕ್ಕಂಥದ್ದು ಸ್ನೇಹಿತರೆ. ಸೊ ನೀವು ನೋಡ್ತಿರ್ತಕ್ಕಂಥ ಈ ಒಂದು ಪುಣ್ಯಕ್ಷೇತ್ರ ಬಂದು ಕಾಲಭೈರೇಶ್ವರ ದೇವಸ್ಥಾನ ಅಂತೇಳಿ. ಇಲ್ಲಿ ಸಾಕಷ್ಟು ವಿಶೇಷತೆಗಳನ್ನ ಒಳಗೊಂಡಿರ್ತಕ್ಕಂಥದ್ದು. ಸೊ ಏನಂತ ಏನು ಏನೇನೆಲ್ಲ ವಿಶೇಷತೆ ಇದೆ ಅಂತ ಹೇಳಿದ್ರೆ, ಇಲ್ಲಿ ನೀವು ಈ ಒಂದು ಪುಣ್ಯಕ್ಷೇತ್ರಕ್ಕೆ ಬರೋದ್ರಿಂದ ನಿಮ್ಮ ಅಂದ್ಕೊಂಡಿರ್ತಕ್ಕಂಥ ಕೆಲಸ ಕಾರ್ಯಗಳು ಕೂಡ ಸುಗಮವಾಗಿ ಕೈ ಸೇರುತ್ತೆ. ಅಂದರೆ ನೀವು ಅಂದ್ಕೊಂಡಿರ್ತಕ್ಕಂಥ ಕೆಲಸ ಕಾರ್ಯಗಳು ಈಡೇರುತ್ತೆ. ಇಲ್ಲಿ ಪ್ರತಿ ಭಾನುವಾರ ವಿಶೇಷವಾದಂಥ ಪೂಜೆ ಇರುತ್ತೆ. ಯಾಕಂದರೆ ಭಾನುವಾರ ತುಂಬ ಜನ ಇಲ್ಲಿ ಕ್ರೌಡ್ ಇರುತ್ತೆ. ತದನಂತರ ಬಂದು ಅಮಾವಾಸ್ಯೆ ವಿಶೇಷದಲ್ಲೂ ಕೂಡ ಇಲ್ಲಿ ಸಾಕಷ್ಟು ಜನಗಳ ಭಕ್ತಾದಿಗಳ ಒಕ್ಕೂಟ ಕೂಡ ಇಲ್ಲಿ ಈ ಒಂದು ಪುಣ್ಯಕ್ಷೇತ್ರದಲ್ಲಿರುತ್ತೆ ಸ್ನೇಹಿತರೆ. ಅದೇ ರೀತಿ ಈ ಒಂದು ಪುಣ್ಯಕ್ಷೇತ್ರದಲ್ಲಿ ಮದುವೆಗಳು ಕೂಡ ಕೂಡ ಸಾಕಷ್ಟು ನಡೆಯ ಜರುಗುತ್ತೆ ಇಲ್ಲಿ ಈ ಒಂದು ದೇವಾಲಯದಲ್ಲಿ. ಸೊ ನೀವು ನೋಡ್ತಿದ್ದೀರಲ್ಲ, ಈ ಒಂದು ಸ್ಟ್ಯಾಚ್ಯೂ ಬಂದ್ಬಿಟ್ಟು ಶ್ರೀ ಕಾಲಭೈರೇಶ್ವರ ಒಂದು ವಿಗ್ರಹವನ್ನು ನಿರ್ಮಿತಗೊಳಿಸಿದ್ದಾರೆ. ಈ ಪ್ರಕೃತಿ ಮಣ್ಣಿನಲ್ಲಿ ಇದನ್ನು ನೋಡ್ತಾ ಇದ್ದರೆ ತುಂಬ ಅದ್ಭುತ ಸ್ನೇಹಿತರೆ. ನೀವು ಈ ಒಂದು ಸ್ಥಳಕ್ಕೆ ಭೇಟಿ ಕೊಟ್ಟಾಗ ನಿಮ್ಗೆ ಅನುಭವ ಆಗ್ತದೆ ಆಗುತ್ತೆ. ಆದರೆ ಈ ಒಂದು ಕ್ಷೇತ್ರದಲ್ಲಿ ಸುಮಾರು ಒಂದು ಎರಡು ದೇವಾಲಯ ಇದೆ ಎರಡು ದೇವಾಲಯ ಇದೆ. ತದನಂತರ ಒಂದು ಗವಿ ಅಂತ ಹೇಳಿ ಹೇಳ್ತೀವಿ, ಗುಹಾ ಗುಹೆ. ಸೊ ಗುಹೆ ಅಂತಕ್ಕಂಥದ್ದು ಕೂಡ ಒಂದು ಈ ಒಂದು ಕ್ಷೇತ್ರದಲ್ಲಿದೆ. ಸಾಕಷ್ಟು ಇತಿಹಾಸವುಳ್ಳಂಥ ಈ ಒಂದು ಕ್ಷೇತ್ರ. ಈ ಇತಿಹಾಸವನ್ನು ನಮಗೆ ಸಂಪೂರ್ಣ ಮಾಹಿತಿ ಲಭ್ಯವಾಗಿಲ್ಲ. ಸಾಧ್ಯವಾದ ಮಟ್ಟಿಗೆ ನಮಗೆ ತಿಳಿಸಿರ್ತಕ್ಕಂಥದ್ದನ್ನು ನಾವು ನಿಮಗೆ ತಿಳಿಸ್ತಾ ಹೋಗ್ತಾ ಇದ್ದೇವೆ ಸ್ನೇಹಿತರೆ. ನೀವು ನೋಡ್ತಾ ಇದ್ರಲ್ಲ, ಆ ದೇವಾಲಯ ಬಂದು ಕಾಲಭೈರೇಶ್ವರ ದೇವಾಲಯ. ಸೊ ಅದನ್ನು ನೋಡಲಿಕ್ಕಂತೂ ನಿಜವಾಗ್ಲೂ ತುಂಬ ಅದ್ಭುತ, ತುಂಬ ಸುಂದರವಾಗಿದೆ ನೋಡಿ. ಪ್ರಕೃತಿ ನೋಡಿ ಯಾವ ರೀತಿ ಕಾಣ್ತಿದೆ ಅಂತೇಳಿ. ಇಲ್ಲಿ ವಿಶಾಲವಾದಂಥ ಮೈದಾನನೂ ಕೂಡ ಉಂಟಿದೆ. ಇಲ್ಲಿ ಬಂದಂಥ ಭಕ್ತಾದಿಗಳ ಪಾರ್ಕ್ ವಾಹನಗಳ ಪಾರ್ಕಿಂಗ್ ವ್ಯವಸ್ಥೆ ಮತ್ತು ಈ ದೇವಾಲಯದ ಹಿಂಭಾಗ ಕಾಣ್ತಿದೆಯಲ್ಲ ಬೆಟ್ಟ, ಆ ಬೆಟ್ಟನೂ ಕೂಡ ಬೆಟ್ಟದ ಮೇಲೆ ಕೂಡ ನಾವು ಹೋಗ್ಬೋದು. ಇದು ನೋಡಿ, ನಾನು ನಿಮಗೆ ದೇವರ ದರ್ಶನ ಮಾಡಿಸ್ಲಿಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಸೊ ನೋಡಿ, ಸೊ ಇದೇ ಕಾಲಭೈರೇಶ್ವರ ದೇವಾಲಯ. ಈ ವಿಗ್ರಹ ನೋಡ್ತಿದ್ರೆ ನಮ್ಗೆ ಗೊತ್ತಾಗುತ್ತೆ ಇದು ಈಗಿನ ಕಾಲದಂತೂ ಅಲ್ವೇ ಅಲ್ಲ, ತುಂಬ ಪುರಾತನ ಕಾಲ ಅಂತ ಒಂದು ವಿಗ್ರಹ. ತುಂಬ ಅದ್ಭುತವಾಗಿರ್ತಕ್ಕಂಥದ್ದು ಮತ್ತು ಪವರ್ಫುಲ್ ಆಗಿರ್ತಕ್ಕಂಥ ಈ ಒಂದು ಸ್ಥಳದ ಮಹಿಮೆಯನ್ನು ನಾವು ಹೇಳಲಿಕ್ಕಿಂತ ಮುಖ್ಯವಾಗಿ ನೀವು ಅಲ್ಲಿ ವಿಸಿಟ್ ಮಾಡಿದ್ರೆ ಗೊತ್ತಾಗುತ್ತೆ. ಯಾಕಂದರೆ ಈಗಿನ ವಿಗ್ರಹಗಳು ಹೇಗೆ ಬರ್ತವೆ ಅಂತ ನೀವು ಆಲ್ಮೋಸ್ಟ್ ನೋಡಿರ್ತೀರ. ಆದರೆ ನೋಡಿ ಈ ಒಂದು ವಿಗ್ರಹ ಹೇಗಿದೆ ಅಂತೇಳಿ, ತುಂಬ ಪುರಾತನ ಕಾಲದಲ್ಲಿರ್ತಕ್ಕಂಥ ಒಂದು ವಿಗ್ರಹ. ಇಲ್ಲಿ ವಿಶೇಷವಾದಂಥ ಪೂಜೆಗಳು ನಡೆಯುತ್ತೆ. ಜೊತೆಗೆ ಇಲ್ಲಿ ನಾನ್ ವೆಜ್ ಕೂಡ ತುಂಬ ಸಾಕಷ್ಟು ಜನ ಭಕ್ತಾದಿಗಳು ಮಾಡ್ತಾರೆ. ಇದು ದೇವಾಲಯದ ಹೊರಾಂಗಣ, ಅಂದರೆ ದೇವಾಲಯದ ಸುತ್ತ ಇರ್ತಕ್ಕಂಥ ಒಂದು ನೋಟ ಇದು. ನೋಡಿ, ನೀವು ನೋಡ್ತಾ ಇದ್ದೀರಲ್ಲ, ಸಾಕಷ್ಟು ಜನ ಇಲ್ಲಿ ಬಂದಂಥ ಭಕ್ತಾದಿಗಳು ಕೂಡ ಉಳ್ಕೊಳ್ಳುವಂಥ ವ್ಯವಸ್ಥೆಯೂ ಕೂಡ ಇದೆ ಇಲ್ಲಿ. ನೋಡಿ, ಎಷ್ಟು ವಿಶಾಲವಾದ ಒಂದು ಮಂಟಪ ಇದೆ. ಮತ್ತು ಇದು ಹೊರಾಂಗಣ, ದೇವಾಲಯದ ಹೊರಾಂಗಣ. ತದನಂತರ ಆ ಒಂದು ಮನೆ ಕಾಣ್ತಿದೆಯಲ್ಲ, ಅಲ್ಲಿ ಬಂದಂಥ ಭಕ್ತಾದಿಗಳು ಅಡುಗೆ ಮಾಡಿಕೊಂಡು ಊಟದ ವ್ಯವಸ್ಥೆಯನ್ನು ಮಾಡ್ಕೂಡ ಮಾಡ್ಕೊಬಹುದು. ಎಲ್ಲ ರೀತಿ ಕೂಡ ವ್ಯವಸ್ಥೆಯನ್ನು ಇಲ್ಲಿ ಕಲ್ಪ ಕಲ್ಪಿಸಲಾಗಿದೆ. ಮೊದಲು ಯಾವುದೇ ರೀತಿ ಅಷ್ಟೊಂದು ಸುವ್ಯವಸ್ಥೆಗಳಿರಲಿಲ್ಲ. ಇತ್ತೀಚಿನ ದಿನಗಳಲ್ಲಿ ಎಲ್ಲ ವ್ಯವಸ್ಥೆಗಳು ಕೂಡ ಇಲ್ಲಿರ್ತಕ್ಕಂಥ ಮುಖ್ಯಸ್ಥರುಗಳು ಇದನ್ನು ಮಾಡಿಕೊಡ್ತಾ ಹೋಗ್ತಿದ್ದಾರೆ. ಸ್ನೇಹಿತರೆ, ಇನ್ನೊಂದು ವಿಶೇಷ ಏನಪ್ಪ ಅಂತ ಹೇಳಿದ್ರೆ, ಇಲ್ಲೊಂದು ಗುಹೆ ಇದೆ. ಆ ಗುಹೆ ಬಗ್ಗೆ ಸಾಕಷ್ಟು ರೋಚಕವಾದಂಥ ಮಾಹಿತಿಗಳು ಲಭ್ಯ ಇದೆ. ನಮಗೆ ಅದನ್ನು ಕೇಳ್ತಾ ಇದ್ದರೆ ಮೈಯೆಲ್ಲ ಜುಮ್ ಅಂತಾಯಿತು. ಅಂದರೆ ಅದನ್ನು ನಾವು ನಮ್ಗೆ ಗೊತ್ತಿರಲಿಲ್ಲ, ಆದರೆ ಇಲ್ಲಿ ಬಂದಂಥ ದಿನಗಳಲ್ಲಿ ನಮಗೆ ಅಲ್ಲಿ ಸಿಗ್ತಕ್ಕಂಥ ಮಾಹಿತಿ ಮೇರೆಗೆ ನಾವು ನಿಮಗೆ ಮಾಹಿತಿಯನ್ನು ಕೊಡ್ತಾ ಇದ್ದೇವೆ. ಸ್ನೇಹಿತರೆ, ನೋಡ್ತಾ ಇದ್ದೀರಲ್ಲ, ಇದು ಕೂಡ ಒಂದು ತುಂಬ ಏನಂತ ಹೇಳ್ತಾರೆ ಅಂತ ಹೇಳಿದ್ರೆ ಅದಕ್ಕೆ ಒಂದು ಬೆಲೆ ಕಟ್ಟಲಿಕ್ಕಾಗಲ್ಲ ಅಥವಾ ಒಂದು ಅದನ್ನ ಹೇಳ್ಕೊಳ್ಳಿಕ್ಕಾಗಲ್ಲ, ಅಷ್ಟು ಅದ್ಭುತವಾದಂಥ ಅನುಭವವನ್ನು ಈ ಒಂದು ಪುಣ್ಯಕ್ಷೇತ್ರ ಕೊಡುತ್ತೆ ನಿಮಗೆ. ತದನಂತರ ನೀವು ಒಂದು ದಿನದ ಏನಾದರೂ ಪ್ರವಾಸ ಕೈಗೊಳ್ಳಬೇಕು ಅಂತಂದರೆ ಈ ಒಂದು ಪುಣ್ಯಕ್ಷೇತ್ರಕ್ಕೆ ನೀವು ಕೈಗೊಳ್ಬೋದು. ಇದಕ್ಕೆ ಎಲ್ಲಿಂದ ಹೋಗ್ಬೋದು, ಹೇಗೆ ಹೋಗ್ಬೋದು ಅಂತ ಹೇಳಿದ್ರೆ, ಬೆಂಗಳೂರು ಬೆಂಗಳೂರಿಂದ ಕನಕಪುರ ಹೋಗೋ ದಾರಿಯಲ್ಲಿ ಹಾರೋಹಳ್ಳಿ ಅನ್ನೋದು ಎಲ್ಲರಿಗೂ ಕೂಡ ಗೊತ್ತಿರುತ್ತೆ. ಹಾರೋಹಳ್ಳಿಯಿಂದ ಎಡಭಾಗದಲ್ಲಿ ತೊಗೊಂಡ್ರೆ ಒಂದೇ ಕಿಲೋಮೀಟ್ರಲ್ಲಿ ಆಗತಕ್ಕಂಥದ್ದು ಈ ಒಂದು.